ಅಲ್ವಾ? ಆದ್ರೇನು ಯಾರು ಯಾಕೆ ಮಾಡ್ತಾಯಿಲ್ಲ ಏನು ಅಂತ ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ದೀಪಾ. ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆಯಿತು ನಾನು ಡೈಲಿ ಲಾಗ್ನ ಶೇರ್ ಮಾಡಿಕೊಂಡು. ಸೊ ಈ ನಡುವೆ ಯೂಟ್ಯೂಬಲ್ಲಿ ತುಂಬ ಆ್ಯಕ್ಟಿವ್ ಆಗಿಲ್ಲ. ವಾರಕ್ಕೊಂದು, 5 ದಿವಸಕ್ಕೊಂದು ಒಂದು ವಿಡಿಯೋ ಹಾಕ್ತಾಯಿದ್ದೀನಿ. ಸೊ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಗುರುವಾರ, ರಾಯರ ಪೂಜೆ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನದ ಅಡುಗೆ ಮಾಡ್ತಾಯಿದ್ದೀನಿ. ಸೊ ಆಲ್ರೆಡಿ ನೀವು ನೋಡಿರ್ತೀರ, ಪೂಜೆ ಎಲ್ಲ ಆಯಿತು. ಇವಾಗಂತೂ ಅಂದರೆ ಹೊಲದ ಸೊಪ್ಪಿರುತ್ತಲ್ವ, ಹೊಲದಲ್ಲಿ ಸೊಪ್ಪು ಸಿಗುತ್ತೆ ನೋಡಿ, ಆ ಸೊಪ್ಪನ್ನು ನಮ್ಮಕ್ಕ ಕೊಟ್ಟಿದ್ದರು. ನಿನ್ನೆ ಎಲ್ಲ ಮೊನ್ನೆ ಬಸ್ಸಾರು ಮಾಡಿದೆ, ಇನ್ನೂ ಸ್ವಲ್ಪ ಸೊಪ್ಪಿತ್ತು. ಇವತ್ತು ಮಸ್ಸೊಪ್ಪು ಸಾರು ಮಾಡ್ತಾಯಿದ್ದೀನಿ. ಅದರಲ್ಲಿ ಕೆಲವ್ರಿಗೆ ಗೊತ್ತಿರಲ್ಲ ಹೊಲದ ಸೊಪ್ಪಲ್ಲೂ ಮಸ್ಸೊಪ್ಪು ಸಾರು ಮಾಡಬಹುದು ಅನ್ನೋದು. ಸೊ ಡೀಟೇಲಾಗಿ ಏನು ನಾನು ರೆಸಿಪಿ ಶೇರ್ ಮಾಡ್ತಾಯಿಲ್ಲ, ಹಾಗೆ ಈ ಸೊಪ್ಪಲ್ಲಿ ಮಸ್ಸೊಪ್ಪು ಸಾರು ಮಾಡ್ಬೋದು, ಟೇಸ್ಟ್ ಹೇಗಿರುತ್ತೆ ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಹಾಗೆ ನನ್ನ ಡೈಲಿ ರುಟೀನ್ನ ಶೇರ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಸೊ ಇಷ್ಟ ಆದರೆ ವಿಡಿಯೋ ನೋಡಿ, ಇನ್ನೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸಬ್ಸ್ಕ್ರೈಬರ್ ಮಾಡ್ಕೊಂಡಿರೋ ವಿಡಿಯೋ ನೋಡೋರು ಸಬ್ಸ್ಕ್ರೈಬರ್ ಮಾಡ್ಕೊಂಡು ವಿಡಿಯೋ ನೋಡಿ, ತುಂಬ ಖುಷಿಯಾಗುತ್ತೆ. ಸೊ ಮತ್ತು ಇನ್ನೇನು ಅಪ್ಡೇಟು, ಕೆಲವರು ಅಂತೂ ನಾನು ವಿಡಿಯೋ ಮಾಡ್ತಾ ಇಲ್ಲ ಅಲ್ವಾ, ಆದ್ರೇನು ಯಾರು ಯಾಕೆ ಮಾಡ್ತಾಯಿಲ್ಲ ಏನು ಅಂತ ಕೇಳೋರೇ ಇಲ್ಲ. ಸೊ ಸೋಷಿಯಲ್ ಮೀಡ್ಯಾದಲ್ಲಿ ಯಾರಿಗೂ ಏನು ಕೇರ್ ಮಾಡಲ್ಲ, ಅವ್ರವ್ರದ್ದು ಅವ್ರವ್ರು ನೋಡ್ಕೊತಾರೆ. ಸೊ ನಾವು ಅಷ್ಟೇ, ನಮ್ಮದು ನಾವು ನೋಡ್ಕೊಬೇಕು. ಏನೋ ಸೋಷಿಯಲ್ ಮೀಡ್ಯಾಗೆ ಬಂದಿದ್ದೀರಿ, ಏನೋ ಒಂದು ಮಾಡಬೇಕು, ಸಾಧಿಸ್ಬೇಕು ಅಂತ ಬಂದಮೇಲೆ ನಾವೇ ಅದನ್ನು ಚಾಲೆಂಜಾಗಿ ತಗೊಂಡು ಯಾರೇ ಸಪೋರ್ಟ್ ಮಾಡಲಿ ಮಾಡ್ದಿರೇ ಇರಲಿ, ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗೋಣ ಅಂದ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ದಿನ ಬಿಟ್ಟು ಆಮೇಲೆ ಡೈಲಿ ವೀಡಿಯೋಸ್ ಹಾಕೋಣ ಅಂದ್ಕೊಂಡಿದ್ದೀನಿ. ಒಂದು ಸ್ವಲ್ಪ ದಿನ ಬ್ರೇಕ್ ತಗೊಂಡು ಆಮೇಲೆ. ಇನ್ನೂ ನಂದು ವಾಚ್ ಅವರ್ ಕಂಪ್ಲೀಟ್ ಆಗಿಲ್ಲ. ಕೆಲವರು ಒಬ್ಬೊಬ್ಬರು ಕೇಳ್ತಾ ಇದ್ದೀರಾ ವಾಚ್ ಅವರ್ ಕಂಪ್ಲೀಟ್ ಆಯಿತಾ ಅಂತ. ಇನ್ನು ನಂದು ವಾಚ್ ಅವರ್ ಕಂಪ್ಲೀಟ್ ಆಗಿಲ್ಲ. ಕಂಪ್ಲೀಟ್ ಆದರೆ ಖಂಡಿತ ಶೇರ್ ಮಾಡ್ತೀನಿ. ಸೊ ವಿಡಿಯೋ ವೈರಲ್ ಆದರೆ ಅಲ್ವಾ, ವ್ಯೂಸ್ ಬಂದರೆ ಅಲ್ವಾ ವಾಚ್ ಅವರು ಕಂಪ್ಲೀಟ್ ಆಗೋದು. ಇಲ್ಲಾಂದರೆ ಎಲ್ಲರೂ ಫುಲ್ ವಿಡಿಯೋ ನೋಡಿದ್ರೆ ಸಪೋರ್ಟ್ ಮಾಡಿದ್ರೆ ಆಗುತ್ತೆ. ಯಾರು ನನಗೆ 1300 ಚಿಲ್ಲರೆ ಏನೋ ಇದ್ದಾರೆ ಸಬ್ಸ್ಕ್ರೈಬರು, ಎಲ್ಲೋಗಿದ್ದಾರೆ ಎಲ್ಲಿದ್ದಾರೆ ಅಂತಲೇ ಗೊತ್ತಿಲ್ಲ.
ಕೆಲವರು ಸಪೋರ್ಟ್ ಮಾಡ್ತಾ ಇದ್ದಾರೆ, ವಿಡಿಯೋ ನೋಡ್ತಾ ಇದ್ದಾರೆ, ಅವ್ರಿಗೆಲ್ಲರಿಗೂ thank you so much. ಯಾರೆಲ್ಲ ನೋಡ್ದಿರಾ ಇದ್ದೀರೋ ಅವ್ರಿಗೂ thank you. ಯಾಕಂದರೆ ಸಬ್ಸ್ಕ್ರೈಬರ್ ಆದರೂ ಮಾಡ್ಕೊಂಡಿದ್ದೀರಲ್ವಾ, ಅದಕ್ಕೋಸ್ಕರ thank you ಅಂತ ಹೇಳ್ತೀನಿ. ಸೊ ನೋಡಿ, ಕಂಟಿನ್ಯೂ ಮಾಡ್ತಾ ಇವತ್ತೆಲ್ಲ ಏನಾಗುತ್ತೋ ಆ ವಿಡಿಯೋನ ಶೂಟ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಹೇಗೆ ಬರುತ್ತೆ ಹೇಗಿರುತ್ತೆ ಗೊತ್ತಿಲ್ಲ, ಆ್ಯಸ್ ಯೂಶುವಲ್ daily vlog ಆಗಿರುತ್ತೆ ಅಷ್ಟೇ. ನನ್ನ ಡೈಲಿ ರೊಟೀನ್ನ ನಾನು ಇವತ್ತು ಏನೆಲ್ಲ ಮಾಡ್ತೀನಿ ಅದನ್ನು ಶೇರ್ ಮಾಡ್ತೀನಿ. ಸೊ ನೋಡಿ, ಓಕೆನಾ?
ಇದೇ ನೋಡಿ ಹೊಲ್ಸೊಪ್ಪು, ಇದು ಹೊಲದಲ್ಲೇ ಸಿಗೋದು. ಸೊ ಸ್ವಲ್ಪ ಜಾಸ್ತಿನೇ ಕೊಟ್ಟಿದ್ದರು ನಮ್ಮ ಅಕ್ಕ. ಒಂದು ಸತಿ ಬಸ್ಸಾರು ಮಾಡಿದ್ದೆ, ಇನ್ನು ಸ್ವಲ್ಪ ಎತ್ತಿಟ್ಟಿದ್ನಲ್ವ ಆ ಸೊಪ್ಪಲ್ಲಿ ಇವತ್ತು ಮಸೊಪ್ಪು ಸಾರು ಮಾಡ್ತಾಯಿದ್ದೀನಿ. ಒಂದು 3-4 ಸತಿ ತೊಳ್ಕೊಂಡು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ತೊಗರಿಬೇಳೆ ಮತ್ತು ಸೊಪ್ಪು ಒಂದು 4 ವಿಸಿಲ್ ತಗೊಂಡು ಚೆನ್ನಾಗಿ ಮ್ಯಾಶ್ ಮಾಡಿ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಒಂದು ಒಳ್ಳೆ ಒಗ್ಗರಣೆ ಕೊಟ್ಟರೆ ಮಸೊಪ್ಪು ಸಾರು ರೆಡಿಯಾಗುತ್ತೆ.
ಹಲೋ.
ತುಂಬಾ ಚೆನ್ನಾಗಿತ್ತು. ಯಾರೆಲ್ಲ ಹೊಲ್ಸೊಪ್ಪಲ್ಲಿ ಮಸೊಪ್ಪು ಸಾರು ಮಾಡ್ತೀರಾ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದ್ರ ಜೊತೆಗೆ ಬಿಸಿ ಬಿಸಿ ಅನ್ನ ಮಾಡಿ ನೈಟು ಊಟ ಬಂದು ಹೀಗಿತ್ತು. ಸೊ ಅದಾದಮೇಲೆ ಮತ್ತೆ ನಾನು ವೀಡಿಯೋ ಕಂಟಿನ್ಯೂ ಮಾಡಿಲ್ಲ. ಇದು ನವರಾತ್ರಿಯ ಎರಡನೇ ದಿನದ ವಿಡಿಯೋ. ಸೊ ಸೋಮವಾರ ಬಂದು ನಾನು ನವರಾತ್ರಿ ದಿನ ಪೂಜೆ ಏನು ಮಾಡಿಲ್ಲ. ಮಾಲಾಮಾಸೆ ದಿನ ಭಾನುವಾರ ನಮ್ಮ ಮನೇಲಿ ಪಿತೃಪಕ್ಷ ಎಲ್ಲ ಇತ್ತಲ್ವ, ಅದು ಮಾಡಿ ಸ್ವಲ್ಪ ಟಯರ್ಡ್ ಆಗಿತ್ತು. ಸೋಮವಾರ ಪೂಜೆ ಎಲ್ಲ ಮಾಡೋಕ್ಕೆ ಹೋಗಿಲ್ಲ. ಮಂಗಳವಾರ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಎರಡನೇ ದಿನದ ನವರಾತ್ರಿ ಪೂಜೆ ಮಾಡ್ಕೊಂಡಿದ್ದೀನಿ. ಹಾಗೆ ನಮ್ಮೂರಲ್ಲಿ ದೇವ್ರನ್ನ ಪಟ್ಟಕ್ಕೆ ಕುಣಿಸಿದ್ದಾರೆ. 9 ದಿನ ಅಲಂಕಾರ ಮಾಡಿ ಪೂಜೆ ಮಾಡ್ತಾರೆ. ಮೊದಲನೇ ದಿನ ಮಕ್ಕಳು ಮಾತ್ರ ಹೋಗಿದ್ರು, ನಾನು ಹೋಗಿರಲಿಲ್ಲ. ಸೊ ಇವತ್ತು ಹೋಗೋಣ ಅಂತೇಳಿ ಬೆಳಗ್ಗೆಯಿಂದ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಪೂಜೆ ಮಾಡಿಕೊಂಡು ಈಗ ಸಂಜೆಗೆ ರೆಡಿಯಾಗಿ ಹೋಗಿದ್ದೀರಿ. ಎರಡನೇ ದಿನ ಬಂದು ರೆಡ್ ಕಲರ್ ಸ್ಯಾರಿ ಅಲ್ವಾ, ಅದಕ್ಕೆ ನಾನು ಈ ಸ್ಯಾರಿನ ವೇರ್ ಮಾಡಿದ್ದೀನಿ. ಸೊ ಇವಾಗ ಮನೇಲೂ ಸಂಜೆ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಇವಾಗ ಹೋಗ್ತಾ ಇದ್ದೀರಿ. ನಾನು, ನಮ್ಮ ಅಕ್ಕ, ನನ್ನ ಮಕ್ಕಳು ಎಲ್ಲರೂ ಜೊತೆಗೋಗಿ ಬರೋಣ ಅಂತೇಳಿ. ದೇವಸ್ಥಾನದಲ್ಲಿ ಯಾವ ಥರ ಅಲಂಕಾರ ಮಾಡಿದ್ದಾರೆ ತೋರಿಸ್ತೀನಿ. ತುಂಬ ಚೆನ್ನಾಗಿ ಮಾಡಿದರು, ನೋಡ್ಬೋದು. ಈ ಥರ ಪ್ಲಾಸ್ಟಿಕ್ ಹೂವಲ್ಲಿ ಫುಲ್ ಅಲಂಕಾರ ಮಾಡಿದರು. ಅಲ್ಲಿ ಇಲ್ಲೊಂದು ಜೋಳದ್ದು ಮತ್ತು ಪೈನಾಪಲ್ಲು ಈ ಥರ ರೌಂಡಲ್ಲಿ ಹೂವಿನ ಅಲಂಕಾರ ಎಲ್ಲ ಮಾಡಿದರು. ಸೊ ಹಾಗೆ ವಿಡಿಯೋ ಹಿಡ್ಕೊಂಡೆ. ಅಮ್ಮನ ಯಾವ ಥರ ಅಲಂಕಾರ ಮಾಡಿದ್ದಾರೆ ಎರಡನೇ ದಿನಕ್ಕಂದರೆ ಈ ಥರ ಲೋಟಸ್ಸಲ್ಲಿ ಅಲಂಕಾರ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಸೊ ಹೋಗಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಹಾಗೆ ಪ್ರಸಾದ ಎಲ್ಲ ಕೊಟ್ಟರು. ಪ್ರಸಾದ ಎಲ್ಲ ತಗೊಂಡು ಬಂದಿದ್ದು.
ಸೊ ನಮ್ಮೂರಲ್ಲಿ ಹೇಗೆ ಅಂದರೆ ಸಂಜೆ ಪೂಜೆ ಇರೋದು, ಬೆಳಗ್ಗೆ ಎಲ್ಲ ಪೂಜೆ ಏನಿರಲ್ಲ. ಸಂಜೆ ಬೆಳಗ್ಗೆಯಿಂದ ಸಂಜೆ ಅಷ್ಟೊತ್ತಿಗೆ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿ ಸಂಜೆಗೆ ಪೂಜೆ ಇಟ್ಕೊತಾರೆ. ಅಮ್ಮ ಊರ ಕಡೆ ಎಲ್ಲ ಬಂದು ಬೆಳಗ್ಗೆನೇ ಮಧ್ಯಾಹ್ನ ಎಲ್ಲ ಪೂಜೆ ಮಾಡಿ ಮಧ್ಯಾಹ್ನ ಊಟ ಹಾಕ್ತಾರೆ, ಮತ್ತು ಸಂಜೆ ಪೂಜೆನೂ ಇರುತ್ತೆ. ಬೆಂಗಳೂರಲ್ಲಿ ಬಂದು ಸಂಜೆ ಪೂಜೆ ಇರೋದು, ಪ್ರತಿ ವರ್ಷವೂ ಹೀಗೆ ಇರುತ್ತೆ. ಈ ವಿಡಿಯೋಗಳನ್ನೆಲ್ಲನೂ ನಾನು ಹೋದ ವರ್ಷನೇ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಯಾರೆಲ್ಲ ನೋಡಿಲ್ಲ, ನವರಾತ್ರಿ 9 ದಿನದ ಪೂಜೆ, ನೈವೇದ್ಯ ಮತ್ತು ಅಲಂಕಾರ ಎಲ್ಲನೂ ಮಾಡಿದ್ದೀನಿ. ಈ ವರ್ಷ ಯಾಕೆ ಪೂಜೆ ಮಾಡ್ತಾಯಿಲ್ಲ ಅಂದರೆ ಮನೆಯಲ್ಲಿ ನಮಗೆ ಸೂತಕ ಇರೋದ್ರಿಂದ ಒಂದು ವರ್ಷ ಪೂಜೆ ಮಾಡ್ಕೊಡ್ದಲ್ಲ, ಹಾಗಾಗಿ ಈ ಸತಿ ನಾನು ನವರಾತ್ರಿ ಮಾಡ್ತಾಯಿಲ್ಲ. ದೇವಸ್ಥಾನಕ್ಕೆ ಮಾತ್ರ ಹೋಗಿ ಬರ್ತಾಯಿದ್ದೀನಿ. ಮನೆಯಲ್ಲಿ ದೀಪ ಮಾತ್ರ ಹಚ್ಕೊತಾ ಇದ್ದೀನಿ, ನೈವೇದ್ಯ ಎಲ್ಲ ಮಾಡಿಟ್ಟು ಆ ಥರ ಎಲ್ಲ ಮಾಡ್ತಾಯಿಲ್ಲ. ಸೊ ಪ್ರಸಾದ ಪಲಾವ್ ಕೊಟ್ಟಿದ್ದರು. ಇದು ಬಂದು ಮೊದಲನೇ ದಿನ ನಮ್ಮೂರಲ್ಲಿ ಅಮ್ಮನ ಅಲಂಕಾರ ಮಾಡಿರೋದು.